ಆ, ನಿನ್ನೆ ಒಂದು ಸುತ್ತೋಲೆ ಬಂದಿದೆ, ಕ್ಯಾಬಿನೆಟಲ್ಲಿ ಬಂದಿರೋ ಅಂಥದ್ದು. ಅಂದರೆ ಸರ್ಕಾರದ ಅಧೀನ ಕಾರ್ಯದರ್ಶಿ ಆದಂಥ ವೀರಭದ್ರಯ್ಯ ಸರ್ ಹೊರಡಿಸಿರೋಂಥ ಅದಕ್ಕೆ ಸೈನ್ ಹಾಕಿದ್ರು. ಒಂದು ಆ ಸುತ್ತೋಲೆಯಲ್ಲಿ ತುಂಬ ಕ್ಲಾರಿ ಅಂದರೆ ಕನ್ಫ್ಯೂಷನ್ ಇತ್ತು, ಎಲ್ಲ ಸ್ಟೂಡೆಂಟ್ಸು ಕನ್ಫ್ಯೂಷನ್ ಇತ್ತು, ಈವನ್ ನಮಗೂ ಕೂಡ ಕನ್ಫ್ಯೂಷನ್ ಇತ್ತು. ಆ ವಿಡಿಯೋದಲ್ಲಿ ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಅಷ್ಟು ಕ್ಲಾರಿಫಿಕೇಶನ್ ಕೊಡೋಕ್ಕಾಗಲಿಲ್ಲ. ಇವತ್ತು ನಾನು ವಿಧಾನಸೌಧ ಹೋಗಿ ಆ, ವೀರಭದ್ರಯ್ಯ ಸರ್, ಸರ್ಕಾರದ ಅಧೀನ ಕಾರ್ಯದರ್ಶಿ ಆದಂಥ ವೀರಭದ್ರಯ್ಯ ಸರ್ ಅವ್ರನ್ನೇ ಹೋಗಿ ಖುದ್ದಾಗಿ ಭೇಟಿ ಮಾಡಿದ್ವಿ. ಆದರೆ ಆ ಲೆಟ್ರಲ್ಲಿ ಇರೋದಕ್ಕೂ ಅವ್ರಿಗಂದ್ರೆ ಕ್ಯಾಬಿನೆಟಲ್ಲಿ ಹೊರಡಿಸಿರೋಂಥ ವಿಷಯಕ್ಕೆ ಜಸ್ಟ್ ಅವ್ರು ಸಿಗ್ನೇಚರ್ ಹಾಕಿದ್ದಾರೆ. ಅವ್ರಿಗೆ ಅಷ್ಟು ಆ, ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಿರಲಿಲ್ಲ. ತುಂಬ ಹೊತ್ತು ಚರ್ಚೆ ಮಾಡಿದ್ವಿ. ಅವ್ರು ಅದಾದಮೇಲೆ ನೆಕ್ಸ್ಟು ನಾವು D P R secretary Jagadish sir ಅವ್ರನ್ನೇ ಭೇಟಿ ಮಾಡಿದ್ವಿ. ಅವ್ರ ಹತ್ರ ಆಲ್ಮೋಸ್ಟ್ ಎಲ್ಲಾನು ಕ್ಲಾರಿಫಿಕೇಶನ್ ತೊಗೊಂಡ್ವಿ. ಏನಪ್ಪ ಅಂತಂದರೆ ಈ ಒಂದು ನೋಟಿಫಿಕೇಶನ್ ಸುತ್ತೋಲೆ ಆಲ್ಮೋಸ್ಟು ಇಪ್ಪತ್ತ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ನೋಟಿಫಿಕೇಶನ್ ಹೊರಡಿಸಿದ್ರು. ಮುಂದಿನ ನೇಮಕಾತಿ ಆ, ಅಂದ್ರೆ ಒಳ ಮೀಸಲಾತಿ ಆಗೋವರೆಗೂ ಯಾವುದೇ ನೇಮಕಾತಿ ಮಾಡಬಾರ್ದು ಅಂತ ಹೇಳಿ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಎರಡು ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಇಯರು ಆಗಿ ಅಲ್ಲಿಂದ ಇಲ್ಲಿವರೆಗೂ ಯಾವ್ದು ಈ ಹೊಸ ನೋಟಿಫಿಕೇಶನ್ ಆಗಿದೆ ಅಷ್ಟು ನೋಟಿಫಿಕೇಶನ್ನು ರೀ ಎಕ್ಸಾಮ್ಸ್ ಆಗುತ್ತೆ, ಅಂದರೆ ರೀ ನೋಟಿಫಿಕೇಶನ್ ಆಗುತ್ತೆ, ರೀ ಎಕ್ಸಾಮ್ ಅಲ್ಲ, ರೀ ನೋಟಿಫಿಕೇಶನ್ ಆಗುತ್ತೆ. ಎಕ್ಸಾಂಪಲ್ ಹೇಳಬೇಕಂದ್ರೆ ಸಿವಿಲ್ ಜಡ್ಜು ನೂರ ಐವತ್ತೆಂಟು ಪೋಸ್ಟ್ ಇದೆ, ಅದನ್ನು ರೀ ನೋಟಿಫಿಕೇಶನ್ ಆಗುತ್ತೆ. ಯಾಕೆ ಅಂತಂದರೆ ಒಳ ಮೀಸಲಾತಿ ಅಪ್ಲೈ ಮಾಡಿ ಆ, ಮತ್ತೊಮ್ಮೆ ರೀ ನೋಟಿಫಿಕೇಶನ್ ಮರು ಅಧಿಸೂಚನೆ ಮಾಡಿ ಆದಷ್ಟು ಬೇಗ ಎಕ್ಸಾಮ್ಸ್ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಸರ್ಕಾರ ನಿನ್ನೆ ಡಿಸೈಡ್ ಮಾಡಿದೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಇಪ್ಪತ್ತ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆ ಹಿಂದೆ ಆಗಿರೋಂಥ ಹೊಸ ನೋಟಿಫಿ ಆಗಿರೋಂಥ ನೋಟಿಫಿಕೇಶನ್ ಅಲ್ಲಿ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಯಾವುದೇ ಒಂದು ಸಣ್ಣ ತಿದ್ದುಪಡಿ ಆಗಿದ್ರು, ನೀಟಾಗಿ ಕೇಳಿಸ್ಕೊಳ್ಳಿ, ಯಾವುದೇ ಒಂದು ಸಣ್ಣ ತಿದ್ದುಪಡಿ ಆಗಿದ್ರು ಯಾವ ರೀತಿ ಅಂತಂದ್ರೆ ಫಾರ್ ಎಕ್ಸಾಂಪಲ್ ವಯೋಮಿತಿ ಜಾಸ್ತಿ ಮಾಡಿರೋದಿರ್ಬೋದು, ಅದು ಒಂದು ತಿದ್ದುಪಡಿನೇ. ನೆಕ್ಸ್ಟು ಅಡಿಷ್ನಲ್ ಪೋಸ್ಟ್ ಯಾವ್ದಾದ್ರು ಒಂದು ಇಪ್ಪತ್ತ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಿಂದೆ ಯಾವ್ದಾದ್ರು ನೋಟಿಫಿಕೇಶನ್ ಅಧಿಸೂಚನೆ ಆಗಿ ಅದ್ರ ನಂತರ ಅಡಿಷ್ನಲ್ ಪೋಸ್ಟ್ ಆ್ಯಡ್ ಮಾಡಿರೋಂಥದ್ದು ಅದು ಕೂಡ ಮರು ಮರು ಅಧಿಸೂಚನೆ ಅಂದರೆ ರೀನೋಟಿಫಿಕೇಶನ್ ಆಗುತ್ತೆ. ಅದಾದ್ಮೇಲೆ ಏನಾದರೂ ಒಂದು fifteen days one month date extend ಮಾಡಿ ಮತ್ತೆ ಯಾರಾದರೂ ಅಪ್ಲಿಕೇಶನ್ ಹಾಕೋದಕ್ಕೆ ಅಂದರೆ ಎಷ್ಟೋ ನೋಟಿಫಿಕೇಶನ್ನು ಮತ್ತೆ ನೇಮಕ ಅಂದರೆ ಅಪ್ಲೈ ಮಾಡೋದಕ್ಕೆ ಅಪ್ಲಿಕೇಶನ್ ರೀಓಪನ್ ಮಾಡಿದ್ರು, ಅಪ್ಲೈ ಮಾಡೋದಕ್ಕೆ ಏನಾದರೂ ಟೈಮ್ ಕೊಟ್ಟಿದ್ರು ಕೂಡ ಆ ಒಂದು ನೋಟಿಫಿಕೇಶನ್ ಕೂಡ ಅದು ತಿದ್ದುಪಡಿ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಆ ಒಂದು ನೋಟಿಫಿಕೇಶನ್ ಕೂಡ ರೀನೋಟಿಫಿಕೇಶನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ಲು ಇಪ್ಪತ್ತ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅದಾದಮೇಲೆ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಮ್ ವಿ ಐ ಒಂದು ಸ್ಮಾಲ್ ಚೇಂಜಸ್ ಅಂದರೆ ತಿದ್ದುಪಡಿ ಆಗಿತ್ತು. ಅದ್ರ ಬಗ್ಗೆನೂ ನಾವು ಕೇಳಿದ್ರೆ ಯಾವುದೇ ಆಗಲಿ ಇಪ್ಪತ್ತೆಂಟರಿಂದ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ ಇಪ್ಪತ್ನಾಲ್ಕರ ನಂತರ ಏನೇ ಸ್ಮಾಲ್ ಚೇಂಜಸ್ ಇದ್ರೂ ತಿದ್ದುಪಡಿ ಯಾವುದಾದರೂ ತಿದ್ದುಪಡಿ ಇದ್ದರೆ ಆ ಎಲ್ಲ ನೋಟಿಫಿಕೇಶನ್ ಏನು ಮಾಡ್ತಿದ್ದಾರೆ ಅಂದರೆ ರೀನೋಟಿಫೈ ಮಾಡ್ತಿದ್ದಾರೆ. ರೀನೋಟಿಫಿಕೇಶನ್ ಇದು ನಾನು ಹೇಳಿದ್ದಲ್ಲ, ಇವತ್ತು ನಾನು ಕ್ಲಾರಿಫಿಕೇಶನ್ ತೊಗೊಂಬಂದಿದ್ದು D P R secretary Jagadish sir ಅವ್ರ ಹತ್ರ ತೊಗೊಂಬಂದಿದ್ದು. ಯಾಕೆ ಅಂತಂದರೆ ನಿನ್ನೆ ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡಿದ್ದಾರೆ. ಕ್ಯಾಬಿನೆಟ್ ಗೌರ್ಮೆಂಟ್ ಡಿಸೈಡ್ ಮಾಡಿದ್ಮೇಲೆ ಎಕ್ಸಿಕ್ಯೂಟಿವ್ ಬಾಡಿ ಅದನ್ನು ಫಾಲೋ ಮಾಡೋದು ಅಷ್ಟೇ ಅವ್ರ ಕರ್ತವ್ಯ. ಸರ್ಕಾರ ಡಿಸೈಡ್ ಮಾಡಿರೋದು. ಲಾಸ್ಟ್ ಒಂದು ವರ್ಷದಿಂದ ಏನಾಗಿದೆ, ಈಗ ಆಲ್ಮೋಸ್ಟ್ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಲ್ಲಿಂದ ಇಲ್ಲಿವರೆಗೂ ಹೊಸ ನೋಟಿಫಿಕೇಶನು ಎಲ್ಲನೂ ರೀನೋಟಿಫಿಕೇಶನ್, ಒಳ ಮೀಸಲಾತಿ ಅಪ್ಲೈ ಆಗಿನೇ ಮತ್ತೆ ಮರು ಅಧಿಸೂಚನೆ ಆಗ್ತಾ ಇದೆ. ಅದಾದ್ಮೇಲೆ ಅದ್ರ ಹಿಂದೆ ಆಗಿರೋ ನೋಟಿಫಿಕೇಶನ್ಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅದು ಹಿಂದೆ ಆಗಿರೋ ನೋಟಿಫಿಕೇಶನ್ ಏನೇ ಸ್ಮಾಲ್ ಚೇಂಜಸ್ ಅಂದರೆ ತಿದ್ದುಪಡಿ ತೊಗೊಂಬಂದಿದ್ರೆ, ಎಕ್ಸಾಂಪಲ್ ಹೇಳೋದಾದ್ರೆ ಕೆ ಪಿ ಎಸ್ ಇಂದ ಕೆ ಎಸ್ ಎಕ್ಸಾಮ್ಸಲ್ಲೂ ಅಷ್ಟೇ ಫೆಬ್ರವರಿಯಲ್ಲಿ ಒಂದು ತಿದ್ದುಪಡಿ ತೊಗೊಂಬಂದ್ರು. ಏನಪ್ಪ ಅಂದರೆ ಕೋರ್ಟ್ ಆದೇಶದ ಮೇರೆಗೆ ಒನ್ ಇಷ್ಟು fifteenth one is to fifteen mains mains violation ಮಾಡಿದ್ರು. ಒನ್ ಇಷ್ಟು ಫಿಫ್ಟೀನ್ ಅಷ್ಟೇ ಪ್ರಿಲಿಮ್ಸ್ ಪಾಸ್ ಆಗಿರೋರು ಒನ್ ಇಷ್ಟು ಫಿಫ್ಟೀನ್ ಅಷ್ಟೇ ಮೇನ್ಸ್ ಬರೆಯೋದಕ್ಕೆ ಅವಕಾಶ ಇತ್ತು. ಆದರೆ ಈ ಕೋರ್ಟ್ ಆದೇಶದ ಪ್ರಕಾರ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಆಲ್ಮೋಸ್ಟ್ ಮುನ್ನೂರ ಆರು ಜನ ಎಕ್ಸ್ಟ್ರಾ ಎಕ್ಸಾಮ್ ಬರೆದ್ರು. ಅದಕ್ಕೂ ಕೆ ಪಿ ಎಸ್ ಸಿ ಒಂದು ತಿದ್ದುಪಡಿ ಮಾಡಿದೆ. ಅವ್ರು ಏನು ಹೇಳಿದ್ದಾರೆ, ಯಾವುದೇ ತಿದ್ದುಪಡಿ ಆದ್ರೂ ಮರು ಇದು ಅಂದರೆ ಮರು ಅಧಿಸೂಚನೆ ಆಗುತ್ತೆ ಅಂತೇಳಿ. ನಾನು ಹೇಳ್ತಾ ಇದ್ದೀನಿ, AKSSA OFFICIAL Telegram K H Muniyappa sir ಇಪ್ಪತ್ತ ಎಂಟು ಪೋಸ್ಟ್ ಇಪ್ಪತ್ತ ಎಂಟು post including D C C K H Muniyappa sir ಇಪ್ಪತ್ತೆಂಟು ಪೋಸ್ಟ್ದು ನೋಟಿಫಿಕೇಶನ್ ಏನಿದೆ ಎಲ್ಲ ಡೀಟೇಲಾಗ ಇಪ್ಪತ್ತೆಂಟು ನೋಟಿಫಿಕೇಶನ್ಸ್ದು ಡೀಟೈಲಾಗಿ ಅದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಷ್ಟು ನೋಟಿಫಿಕೇಶನ್ನು ರೀನೋಟಿಫಿಕೇಶನ್ ಮಾಡಬೇಕು ಅಂತಲೇ ನಿನ್ನೆ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿ ಅದು ಡಿಸೈಡು ಆಗಿದೆ. ಇದು ನಾವು ನೀವು ಇವಾಗ ಏನು ಮಾಡಿದ್ರು ಪ್ರಯೋಜನ ಇಲ್ಲ. ಯಾವುದೇ ಕಾರಣಕ್ಕೂ ನಾವು ಅದನ್ನು D P R secretary sir ಅವ್ರ ಹತ್ರನೂ ಮಾತಾಡಿದ್ವಿ. ಇನ್ನೂ ಒಂದು ನೋಟಿಫಿಕೇಶನ್ ಅಂದರೆ ಕೆ ಎಸ್ ಇನ್ನೂರ two eighty five plus hundred ಹೊಸ ವೇಕೆನ್ಸಿನೂ ಇದೆ, ಆದರೆ ಇದನ್ನು ಕಂಪ್ಲೀಟ್ ಮಾಡಿದ್ಮೇಲೆ ಮಾಡಬೇಕು ಅಂತ ಹೇಳಿದ್ರು. ಆದರೆ ಅದು ತ್ರೀ ಏಯ್ಟಿ ಫೋರ್ ಏನು ನೋಟಿಫಿಕೇಶನ್ ಇವಾಗ ಕೋರ್ಟಲ್ಲಿ ಇದೆಯಲ್ಲ, ಅದನ್ನು ಇಷ್ಟು ಸುಮಾರು ಒಂದು ತರ್ಟಿ ಕೇಸಸ್ ಇದೆ ಅದ್ರ ಮೇಲೆ. ಆ ಕೇಸಸ್ ಎಲ್ಲ ನಾನು ಹೇಳಿದೆ ಅವರಿಗೆ, ಎಲ್ಲ ಕೇಸಸ್ ವಾಪಸ್ ತೊಗೊತೀವಿ, ಬೇಕಾದ್ರೆ ಅದನ್ನು ಮರು ಅಧಿಸೂಚನೆ ಮಾಡಿ ಅಂತ ಹೇಳಿ. ಯಾಕೆ ಅಂತಂದರೆ ಅದರಲ್ಲಿ ಸಾಕಷ್ಟು ಗೊಂದಲಗಳು, ಕನ್ನಡ ಟ್ರಾನ್ಸ್ಲೇಷನ್ ಎರರ್ ಇತ್ತು. ಅದಾದಮೇಲೆ ಎಷ್ಟು ಹೋರಾಟ ಮಾಡಿದ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರಿಗೆ ನಾವು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟನೇ ಪಡಬೇಕು ಇಷ್ಟಪಡುತ್ತೀವಿ. ಯಾಕೆಂದರೆ ಎಲ್ಲ ಅಷ್ಟು ಇನಿಷಿಯೇಟಿವ್ ತೊಗೊಂಡು ನಮ್ಮ ಜೊತೆ ಕೈ ಜೋಡಿಸಿ ಹೋರಾಟನೂ ತುಂಬ ಚೆನ್ನಾಗಿ ಮಾಡಿದ್ವಿ. ಮತ್ತು ಆದಮೇಲೆ ಎಷ್ಟು ಹೋರಾಟ ಮಾಡಿದ್ವಿ, ಎಷ್ಟು ಮನವಿ ಕೊಟ್ಟಿದ್ವಿ, ರಕ್ತದಲ್ಲಿ ಪತ್ರ ಬರೆದಿದ್ವಿ, ಮತ್ತು ಧಾರವಾಡದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡಿದ್ವಿ. ಅದರಲ್ಲಿ ಅನಿಲ್ ಕಾಂಬ್ಳೆ ಅವರು, ಎಷ್ಟೊಂದು ಶ್ರೀಶೈಲ್ ಅವರೆಲ್ಲ ತುಂಬ ಚೆನ್ನಾಗಿ ಪಾಪ ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಬಂದು ಕಷ್ಟಪಟ್ಟು ಏನೆಲ್ಲ ಮಾಡಿದ್ರು ಸರ್ಕಾರ ಕೋರ್ಟ್ ಮೇಲೆ ಹೇಳಿತ್ತು. ಆದರೆ ಇವಾಗಲೂ ಅಷ್ಟೇ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಎಲ್ಲ ಕೇಸಸ್ ಬೇಕಾದ್ರೆ ವಾಪಸ್ ತೊಗೊತೀವಿ, ಅದನ್ನು ಮರು ಮರು ಅಧಿಸೂಚನೆ ಮಾಡಿ ಅಂತ ಸರ್ಕಾರಕ್ಕೆ ನಾವು ಕೂಡ ಮನವಿ ಮಾಡ್ಕೊತೀವಿ. ಏನು ಇಷ್ಟೆಲ್ಲ ಸ್ಟ್ರಗಲ್ ಮಾಡಿದ್ವಿ, ಆದರೆ ಅಲ್ಟಿಮೇಟ್ ಫೈನಲಿ ಏನೋ ಇಷ್ಟೆಲ್ಲ ಮಾಡಿದ್ರು ಕೂಡ ಸರ್ಕಾರ ಈ ಒಂದು ಡಿಸೈಡ್ ಮಾಡಿದ್ದೇವೆ ಕ್ಯಾಬಿನೆಟಲ್ಲಿ ಡಿಸ್ಕಷನ್ ಮಾಡಿ. ಮತ್ತು ವಯೋಮಿತಿ ಬಗ್ಗೆ ಮಾತಾಡೋದು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಲಾಸ್ಟ್ ಆಲ್ಮೋಸ್ಟ್ ನಾವೇ AKSSA ಸಂಘಟನೆಯಿಂದ ಮೂರು ವರ್ಷ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ನೆಕ್ಸ್ಟ್ ಆಗಂತ ಒಂದು ವರ್ಷದ್ದು ನೋಟಿಫಿಕೇಶನ್ ಏನಾಗುತ್ತೆ ಎಲ್ಲದಕ್ಕೂ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರು. ಇವಾಗ ಅಟ್ ಪ್ರೆಸೆಂಟ್ ಬರೀ ಎರಡು ವರ್ಷ ಕೊಟ್ಟಿದ್ದಾರೆ. ಆ ಎರಡು ವರ್ಷ ಅಂದರೆ ತುಂಬ ಕಡಿಮೆ ಆಗುತ್ತೆ. ಯಾಕೆಂದರೆ ಲಾಸ್ಟ್ ಸಿಕ್ಸ್ ಇಯರ್ಸಿಂದ ಕೋವಿಡ್ ನಂತರ ಯಾವುದೇ ನೇಮಕಾತಿ ಆಗಿಲ್ಲ. ಆಗಿರೋ ನೋಟಿಫಿಕೇಶನ್ಸ್ ಎಲ್ಲ ಮತ್ತೆ ರೀನೋಟಿಫಿಕೇಶನ್ ಆಗಿದೆ. ಈ ಥರ ಹಲವಾರು ಸಮಸ್ಯೆ ಇದೆ. ಅದಕ್ಕೆ ಡಿ ಪಿ ಆರ್ ಇಂದ ಇವತ್ತು ಬರೀ ಎರಡು ವರ್ಷ, next up to twenty twenty seven December thirty first ತನಕ ಎರಡು ವರ್ಷ ಎರಡು ವರ್ಷ ಕೊಟ್ಟಿದ್ದಾರೆ. ಎರಡು ವರ್ಷ ಒಂದು ಬಾರಿ ಕೊಟ್ಟಿದ್ದಾರೆ. ಬಟ್ ಆದರೆ ಆ ಏಜ್ ರಿಲ್ಯಾಕ್ಸೇಷನ್ ಟೂ ಇಯರ್ಸ್ ಸಾಲಲ್ಲ. At least minimum five years age relaxation ಕೊಡಬೇಕು. ಮತ್ತು ಅದರಲ್ಲಿ ಇದನ್ನ police constable, P S I ಬರುತ್ತೆ, ಡಿ ಆರ್ ಒ ಇದೆಲ್ಲ ಯಾವುದಕ್ಕೂ ಬರಲ್ಲ. R S I department, home ಡಿಪಾರ್ಟ್ಮೆಂಟೇ separate ಇದೆ. ಮತ್ತು ಈ ಒಂದು ಅದರ್ ಡಿಪಾರ್ಟ್ಮೆಂಟ್ ಡಿ ಪಿ ಆರ್ ಇಂದ ಬರೋಂಥದ್ದು K P S C, K A K A conduct ಮಾಡೋಂಥ ಎಕ್ಸಾಮ್ಸು, ಬೇರೆ exams group A, group B, group C ಮತ್ತು ಗ್ರೂಪ್ ಡಿ ಅಂದರೆ ಹೋಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬಿಟ್ಟು ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಅವ್ರು ಹೇಳಿರೋದು ಗ್ರೂಪ್ ಬಿ, ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಇಷ್ಟಕ್ಕೂ ಎರಡು ವರ್ಷ ಕೊಟ್ಟಿದ್ದಾರೆ. ಆದರೆ ಎರಡು ವರ್ಷ ಸಾಲಲ್ಲ. ಮತ್ತು ನಾವು ಹೋಮ್ ಡಿಪಾರ್ಟ್ಮೆಂಟಿಂದ ಎಷ್ಟು ವರ್ಷ ಕೊಡ್ತಾರೆ ನೋಡೋಣ. ಅದರಿಂದ ಮಿನಿಮಮ್ ಕನಿಷ್ಠ ಅಂದರೆ ಐದು ವರ್ಷ ಅಂತೂ ಕೊಡಬೇಕು. ಪಿ ಸಿ ವಯೋಮಿತಿ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿಗೆ ತರ್ಟಿ ತ್ರೀ ಇಯರ್ಸ್ ಮಾಡಬೇಕು. ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸ್ ಮಾಡಬೇಕು. ಅದು ನಮ್ಮ ಡಿಮ್ಯಾಂಡ್ ಇದೆ. ಯಾಕೆಂದರೆ ಇದು ಒಂದು ವರ್ಷ ಎರಡು ವರ್ಷ ಅಲ್ಲ, ರೆಗ್ಯುಲರ್ ಪ್ರತಿ ವರ್ಷ ನೀವು ಸರ್ಕಾರ ನೋಟಿಫಿಕೇಶನ್ ಮಾಡಿದರೆ ನಾವು ಏ ವಯೋಮಿತಿ ಕೇಳ್ತಾನೆ ಇರಲಿಲ್ಲ. ಸುಮಾರು ಐದಾರು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಈಗ ನಾವು ಸರ್ಕಾರಕ್ಕೂ ಮನವಿ ಮಾಡ್ಕೊಂಡಿದ್ದೀವಿ. ಸುಮಾರು three lakhs almost two lakhs seventy six thousand eight two lakh seventy six thousand three eighty six post vacancy ಇದೆ ಫಾರ್ಟಿ ತ್ರೀ ಡಿಪಾರ್ಟ್ಮೆಂಟಿಂದ ಮತ್ತು ಹೋಮ್ ಡಿಪಾರ್ಟ್ಮೆಂಟಿಂದ ವೇಕೆನ್ಸಿ ಇದೆ. ಎಲ್ಲನೂ ನೇಮಕಾತಿ ಮಾಡಿ ನೆಕ್ಸ್ಟ್ ಒನ್ ಇಯರಲ್ಲಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಇನ್ನೊಂದು ಕೇಳ್ಕೊಂಡಿದ್ದೀವಿ ಡಿ ಪಿ ಆರ್ ಸೆಕ್ರೆಟರಿ ಅವ್ರಿಗೂ, ಏನಂತಂದರೆ ಎಲ್ಲ ನೇಮಕಾತಿನೂ ಈವೆಂಟ್ ಆಫ್ ಕ್ಯಾಲೆಂಡರು ಪ್ರತಿ ಒಂದು ನೋಟಿಫಿಕೇಶನ್ಸು ಎಕ್ಸಾಮ್ ನೋಟಿಫಿಕೇಶನ್ ಮಾಡೋದ್ರಿಂದ ಮತ್ತು ಎಕ್ಸಾಮ್ಸ್ ಡೇಟು ಮತ್ತು ಫೈನಲ್ ಲಿಸ್ಟು ಎಲ್ಲನೂ ಇನ್ನು ಮುಂದೆ ಏನಪ್ಪ ಅಂದರೆ short event of calendar time table maintain ಮಾಡಿ ಅಂತಲೇ ಹೇಳಿದ್ವಿ. ಅದು ಕೂಡ ನಾವು ಮಾಡ್ತೀವಿ ಅಂತ ಹೇಳಿದ್ದೇವೆ. ಮುಂದೆ ಯಾವುದೇ ನೇಮಕಾತಿ ಆದ್ರೂ ಅದನ್ನು ಟೈಮ್ ಟು ಟೈಮ್ ಕರೆಕ್ಟಾಗಿ ನೇಮಕಾತಿ ಮಾಡ್ತೀನಿ ಅಂತ ಹೇಳಿದರೆ. ಅದಾದಮೇಲೆ ಫೀಸು ಒಂದೊಂದು ನೇಮಕಾತಿಗೂ ಒಂದೊಂದು ನೋಟಿಫಿಕೇಶನ್ ಅಪ್ಲೈ ಮಾಡಬೇಕಂದ್ರೂ seven fifty rupees five hundred rupees pay ಮಾಡಬೇಕು. ಅದು ಅದು ಅಷ್ಟೇ, ಇನ್ಮೇಲೆ ಫೀಸು ಕೂಡ ಕಡಿಮೆ ಮಾಡಿ ಅಂತಲೂ ನಾವು ಕೇಳ್ಕೊಂಡಿದ್ದೀವಿ. ಯಾಕೆಂದರೆ ಸೆವೆನ್ ಫಿಫ್ಟಿ ರುಪೀಸ್ ಅದು ಐದು ಪೋಸ್ಟ್ ಇದ್ದರೂ ಸೆವೆನ್ ಫಿಫ್ಟಿ ರುಪೀಸ್ ಕೊಡಬೇಕು, ಐದು ಸಾವಿರ ಪೋಸ್ಟ್ ಇದ್ದರೂ seven seven fifty rupees pay ಮಾಡಬೇಕು. ಇದು ಸ್ಟೂಡೆಂಟ್ಸ್ಗೆ ತುಂಬ ಬರ್ಡನ್ ಆಗುತ್ತೆ. ಈವನ್ ಯು ಪಿ ಎಸ್ ಸಿಯಲ್ಲಿ ಬರೀ ಒ ಬಿ ಸಿ ಮತ್ತು ಜನರಲ್ ಮೆರಿಟ್ಗೆ ಹಂಡ್ರೆಡ್ ರುಪೀಸ್ ಇದೆ. ಅದರಲ್ಲಿ ಎಸ್ ಸಿ ಎಸ್ ಟಿ ಮತ್ತು ವುಮೆನ್ಸ್ಗೆ ಬರೀ ಝೀರೋ ಇದೆ, ಫೀಸೇ ಇಲ್ಲ. ಹಂಗಾಗಿ ಕರ್ನಾಟಕದಲ್ಲೂ ಅದು ಅಪ್ಲೈ ಮಾಡಬೇಕು. ಯು ಪಿ ಎಸ್ ಸಿ ಥರ ನಮ್ಮ ಕರ್ನಾಟಕದಲ್ಲೂ ರೆಗ್ಯುಲರ್ ಪ್ರತಿ ವರ್ಷ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು ಅಂತಲೂ ನಾವು ಮನವಿ ಮಾಡ್ಕೊಂಡು ಬಂದಿದ್ವಿ. ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ಅಂದರೆ ಎಲ್ಲ ಸಮಸ್ಯೆಗಳಿಗೂ ಒಂದು ಇತ್ಯರ್ಥ ಸಿಗುತ್ತೆ, ಸರ್ಕಾರ ಒಂದು ಡಿಸೈಡ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸರ್ಕಾರ ಏನಾದರೂ ವಯೋಮಿತಿ ಜಾಸ್ತಿ ಮಾಡಿಲ್ಲ, ಅಟ್ಲೀಸ್ಟ್ ಫೈವ್ ಇಯರ್ಸ್ ಮಾಡಿಲ್ಲ ಅಂತಂದ್ರೂ ಮುಂದೆ ಎಲ್ಲರೂ ನಾವು ಒಗ್ಗಟ್ಟಾಗಿ ಒಂದು ದೊಡ್ಡ ಮಟ್ಟಕ್ಕೆ ಮತ್ತೊಮ್ಮೆ ಹೋರಾಟ ಮಾಡೋಣ. ಅದ್ರ ಜೊತೆ ನೇಮಕಾತಿನೂ ಅಷ್ಟೇ ಸಾಕಷ್ಟು ಗೊಂದಲ ಇತ್ತು.
ಈ ಗೊಂದಲಗೆಲ್ಲ ಬ್ರೇಕ್ ಹಾಕಿ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಏನಪ್ಪ ಅಂತಂದರೆ almost more than three lakhs vacancy ಇದೆ. ನೆಕ್ಸ್ಟ್ ಒನ್ ಇಯರಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಒನ್ ಲ್ಯಾಕ್ ವೇಕೆನ್ಸಿ ಫಿಲ್ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.